ಹೋಯ್ತು ಒಳಗೆ. ಓಯ್ ಓಯ್ ಚುಟಿ, ಏನು ಸ್ಪೀಡ್ ಹೊಂಟಾಕ. ಆಯ್, ಸ್ಪೀಡ್ ಆಗ್ತಾವ ಗುರು. ಕೂಡಲ ಸಂಗಮ ನಿಯರ್ ರೀಚ್ ಆಗಿದ್ವಿ. ಇಲ್ಲಿ ಒಂದು ಬ್ರಿಡ್ಜ್ ಇದೆ ನೋಡ್ರಿ, ಹೆಂಗಿದೆ ವ್ಯೂ, ಸಖತ್ತಾಗಿದೆ. ಒಂದು ವಾರದಿಂದ ಇಲ್ಲಿ ಏನಿದ್ದಿಲ್ಲ. ಈಗ ನೀವು ನೋಡಿರ್ಬೋದು, ಕಂಟಿನ್ಯೂಸ್ ಆಗಿ ಮಳೆ ಆಗಿದೆ ಒಂದು ವಾರದಿಂದ. ನೋಡಿ, ಫುಲ್ಲು ತುಂಬಿದೆ ನದಿ.
ಬನ್ನಿ ಬ್ರೋ ಬಿಸ್ತು.
ಕಲಬುರಗಿನೂ 200 200 ಇದೆ ಏನೋ ಕಲಬುರಗಿ.
ನೋಡಿ ಬ್ರೋ, 190 ಇರ್ಬೇಕು. ವಿಡಿಯೋ ಮಾಡ್ತಿದ್ನಿಲ್ಲ.
ಇನ್ನು 200 ಕಿಲೋಮೀಟರ್ಸ್ ಇದೆ. ಇವತ್ತು ಕಲಬುರಗಿ ಹೋಗಿ ಆಟ ಆದರೆ ಮುಗೀತಪ್ಪ. ಹಾಂ ಹಾಂ, ನಾವು ನಮ್ದಿಲ್ಲ ಕುಷ್ಟಗಿ, ಕುಷ್ಟಗಿ ನಮ್ಮದು. ಹಾಂ ಹಾಂ, ನೇಪಾಳ. ಮೂರು ಜನ ಹೋಗ್ತಾ ಇದ್ರು ಒಂದು ಬೈಕಲ್ಲಿ. ಹಾಂ ಹಾಂ, ನಿಮ್ಮನ್ನೆಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದೀರು. ಮೂರು ಜನ ಏನೇನು ಮೂರು ಮೂರು ಜನ ಹೋಗ್ತೀರಾ, ಹೆಲ್ಮೆಟ್ ಇಲ್ಲ ಏನಿಲ್ಲ. ಹಾಂ, ಹೆಂಗೆ ನೀವು ಹಿಂಗೆ ಹೋದ್ರೆ? ಏ ಸುಮ್ಮನೆ ಹೇಳಿದೆ. ಹಾಂ, ಚಾನಲ್ ಏಮ್ಮ ಹಿಂದೆ ಇದೆ, ಫೋಟೋ ತಗೋ, ಹಿಂದೆ ನೋಡು, ಗೊತ್ತಾಯ್ತಾ? ಹಾಂ ಹಾಂ, ನೋಡಿ ನಮ್ಮ ಕಡೆ ಹುಡುಗರು ಒಂದು ಸ್ವಲ್ಪನೂ ಸೇಫ್ ಇಲ್ಲ ಏನಿಲ್ಲ, ಹೆಂಗ್ ಬೇಕು ಹಂಗೆ. ಒಂದು ಬೈಕಲ್ಲಿ 3 ಜನ, 4 ಜನ, 5 ಜನ, ಇನ್ನೂ ಜಾಗ ಇತ್ತಂದ್ರೆ 10 ಜನ ಆದ್ರೂ ಕುಂತ್ಕೊಂಡು ಹೋಗ್ತಾರ. ಅಷ್ಟು ತಿಂಡಿಲ ಹಿಡ್ತಾರೆ ನಮ್ಮ ಕಡೆ ಬೈಕ್ ಮಂದಿ. ಅದೇ ನಿಮ್ಮ ಕಡೆ ಇವೆಲ್ಲ ಮಾಡ್ತಾರ ನೋಡಿ ಬ್ರೋ. ಹಾಂ, ಆಯ್ತಾ? ನೀವು ಅವರು ಹೇಳ್ತಾ ನೀ ಎಷ್ಟನತ್ತು ಹೇಳ್ತ? ಹಾಂ ಹಾಂ ಹಾಂ, ಎಲ್ಲರೂ ಚೆನ್ನಾಗಿ ಓದ್ಬೇಕು ಓಕೆನಾ? ನೀವು ಮುಂದೆ ಹಿಂಗೆ ಹೋಗಂತ್ರಿ. ಹಾಂ, ನಾವು ಅವಾಗ ನೋಡ್ತೀವಿ ನಿಮ್ದು ವಯಸ್ಸಾಗಿರುತ್ತಾ, ಅವಾಗ ನಾವು ನೋಡ್ತೀವಿ ನಿಮ್ದು.
ಲೈಟ್ ಆನ್ ಆಗಿದೆ ನೋಡ,
ಹಾಂ,
ಲೈಟ್ ಆನ್ ಆಗಿದಾವೆ.
ನಮ್ಮಂಗೆ ಬೈಕ್ ತೊಗೊಂತೀನಿ ನೀನು? ತಗೋಬೇಕು ಮತ್ತೆ. ಯಾವ ಬೈಕ್ ಇಷ್ಟ ನಿಂಗೆ ಮೂರಲ್ಲಿ? ಹಾಂ, RX 100 ಇಷ್ಟ ನಿಮಗೆ? ಹಾಂ, ಮೂರಲ್ಲಿ ಯಾವ ಬೈಕ್ ಅಂತ ಕೇಳಿದ್ನು? 220 ಇಷ್ಟನಾ? ಓಕೆ ಓಕೆ, ಸರಿ ಬರ್ತೀನಪ್ಪೆ.
ಹೂವಿನ ಇಪ್ಪರಿಗೆ ಊಟಕ್ಕೆ ಬಿದ್ದೀವಿ ಇಲ್ಲಿ. ಊಟ ಎಲ್ಲ ಮಾಡ್ಕೊಂಡ್ರಿ ನಮ್ಮ ಉತ್ತರ ಕರ್ನಾಟಕ ಊಟ. ಇನ್ನೂ ಸ್ವಲ್ಪ ಸೌತ್ ಇಂಡಿಯಾ ದಾಟೋವರೆಗೂ ಊಟದೇನು ತೊಂದರೆ ಇಲ್ಲ. ಇಂಡಿಯಾ ದಾಟೋವರೆಗೂ ನಮ್ಗೆ ಏನು ಊಟದೇನು ತೊಂದರೆ ಆಗಲ್ಲ, ಆರಾಮ್ ಊಟ ಎಲ್ಲ ಮಾಡ್ಕೊಂತೀರಿ. ಊಟ ಚಪಾತಿ ಅದು ಇದು ತಿಂದು ಸ್ಯಾಂಡ್ವಿಚು ಅದ ಸಿಗ್ತೈತೆ, ಅಲ್ಲಿ ಬಿಟ್ರೆ ಏನು ಸಿಗಲ್ಲ. ನೋಡೋಣ, ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಜೀವನದಲ್ಲಿ.
ಆಯ್ತಾ?
ಹಾಂ, ಇನ್ನೆಷ್ಟು ಮಲ್ಲಿಕಾರ್ಜುನ ಕೊಡಗೆ ಇದು
ಅಬ್ಬಬ್ಬಬ್ಬ, ಇದು ಕಣ ರೋಡ್ ಅಂದ್ರೆ ಇಲ್ಲಿ. ಏ, ಎಲ್ಲ ನೀರೆಲ್ಲ ಬಟ್ಟೆಗೆ ಹಾಕ್ಸ್ಕೊಂತೀಯ, ಸ್ವಲ್ಪ ನಿಧಾನಕ್ಕೆ ಹೋಗಿ, ಪರವಾಗಿಲ್ಲ. ಹೆಸರು ಬೇರೆ. ಹಾ ಬ್ರೋ,
ರೋಡ್ ಅಂತೂ ಚಿಂದಿ
ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ
ಇದ್ದು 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 ರೋಡ್ ಅಂದ್ರೆ ಇದ್ದು ಇದ್ದು ರೋಡ್ ಅಂದ್ರೆ
ಬ್ರೋ ಅಲ್ಲಿ ಹೋಗಿ. ಹಾ, ಫುಲ್ಲು ಪಾಯ್ಕ.
ಪಾಯಸ ಪಾಯಸ.
ಈಗ ಈಗ ಸಖತ್ತಾಗಿ ಗ್ರಿಪ್ ಸಿಗುತ್ತೆ ಬ್ರೋ ನಮ್ ಗಾಡಿಗೆ.
ಮಲ್ಲಿಕಾರ್ಜುನ್ ಅವರ ರೋಡ್ ನೋಡ್ರಪ್ಪ ಎಷ್ಟೊಂದು ಇಂಪ್ರೂವ್ ಮಾಡ್ಯಾನ. ಹಾ, ಮಲ್ಲಿಕಾರ್ಜುನ್ ಖರ್ಗೆ ನೋಡು ಎಷ್ಟೊಂದು ರೋಡ್ ಇಂಪ್ರೂವ್ ಮಾಡ್ಯಾನ ನೋಡು.
ಯಾರು? ಅವನೇನ್ ಮಾಡನ್ ಬಾ ಆತ.
ಈ ರೋಡ್ಗಳು ನೋಡ್ರೆ ಗೊತ್ತಾಗುತ್ತೆ ಏನ್ ಮಾಡ್ಯಾನಂತ.
ಆಗ್ಬೇಕು ಬ್ರೋ, ಯತ್ನಾಳ್.
ಹಾ,
ಯತ್ನಾಳ್ ಅವಾಗ
ಯತ್ನಾಳ ಬಿಜಾಪುರನಾ? ಇಲ್ಲಿಗೆ ಬರಲ್ಲ ಅವನು.
ಅಂತನ ಅವಾಗ ಸೇಮ್ ಅವಾಗ ಈ ಕಡೆ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾನ ಅವನು.
ಹಾ, ನಮ್ಮ ಸೈಡ್ ಉತ್ತರ ಕರ್ನಾಟಕದವ್ರು ಆಗ್ಬೇಕು ಯಾರಾದ್ರು.
ಯಾರೊಬ್ರು ಮುಖ್ಯಮಂತ್ರಿ ಆಗ್ಬೇಕು,
ಹಾ ಹೌದು.
ಅವಾಗ ಇಂಪ್ರೂವ್ಮೆಂಟ್ ಆಗ್ತಾರೆ.
ಏ ಬಸವರಾಜ ಬೊಮ್ಮಾಯಿ ಆಗಿದ್ನಲ್ಲ ವೇಸ್ಟ್ ನಮಗೆ, ಏನ್ ಮಾಡ್ಲಿಲ್ಲ ಅವನು.
ಯಾವ ಕ್ಷೇತ್ರ ಹೇಳೋದು?
ಅವನು ಹಾವೇರಿ,
ಹಾ, ಹಾವೇರಿ ಏನು ವೇಸ್ಟ್ ಅದು.
ಅದು ಉತ್ತರ ಕರ್ನಾಟಕದ.
ಇದು ದಾವಣಗೆರೆ ಹಾವೇರಿ.
ಹಾ, ಅಲ್ಲಿಂದ ಸ್ಟಾರ್ಟ್ ಉತ್ತರ ಕರ್ನಾಟಕ, ಹಾವೇರಿ ಉತ್ತರ ಕರ್ನಾಟಕದ. ಉತ್ತರ ಕರ್ನಾಟಕ ರೋಡ್ಗಳು ಏನದವ ನಮ್ಮ ಕೊಪ್ಪಳ ಸೈಡ್ ಏನೋ ಸ್ವಲ್ಪ ಪರವಾಗಿಲ್ಲ. ಈ ಕಡೆ ಕಲಬುರಗಿ ರೋಡ್ ಈ ಥರ ಎಷ್ಟೊಂದು ಕೆಟ್ಟದಾಗಿರ್ತವ ಅಂತ ಅನ್ಕೊಂಡಿದ್ದಿಲ್ಲ.
ಬ್ರೋ ಇಂಥ ರೋಡಾಗೆ.
ಈ ರಾಜಕಾರಣಿಗಳು ಬೊಬ್ಬೆ ಹೊಡಿತಾರೆ ಕೆಲವೊಬ್ರು, ಅವ್ರ ಅಯೋಗ್ಯ ಇವ್ರ ಅಯೋಗ್ಯ, ನೀವೇ ಮಾಡಿದ್ರೆ ಅವರೇ ಮಾಡಿದ್ರೆ ಅಂತ ಕತೆ ಹೊಡೆಯೋದು ಬಿಟ್ರೆ ರೋಡಲ್ಲಂತೂ ಒಂದು ಚೂರು ಡೆವಲಪ್ ಇಲ್ಲ. ಈ ಥರ ರೋಡ್ ಇದ್ರೆ ಅದು ಹೆಂಗೆ ಅಂತ. ಆರಾಮ್ರಣ್ಣ?
ಆರಾಮ ಆರಾಮಿಲ್ರಿ.
ಹಾಂ
ಇಲ್ಲಿ ಬಂದಿಲ್ಲ ಬರೋಳಗೆ ಲೊಕೇಶನ್ ಹಾಕ್ಯಾರ ಏನಾರು?
ಹಾಂ, ಇಲ್ಲೆಲ್ಲ ಇಲ್ಲಿಗೆ ಹೋಗಿತ್ತು, ಇಲ್ಲೇ ಇದಾನ?
ಇಲ್ಲ ಇಲ್ಲ, ಮನೆ ಇಲ್ಲೇ ಇದಾರ ಅವ್ರದ್ದು. ಬಾ ಮಾಡ್ರ ಅಂಕ ಹೊಂಟ್ರ.
ಆರಾಮಲ್ರಿ?
ಹಾಂ, ಆರಾಮದೀವಣ್ಣ.
ನಾನು ಗಾಡಿ ಹಚ್ತೀನಿ ಅಲ್ಲಿ. ಹಲೋ ರೀ, ಇಲ್ಲೇ ಬಾ, ಮುಂದಿನ ಬಾ, ಇಲ್ಲೇ ಬಂದ.
ಎಲ್ಲರಿಗೆ ನಮಸ್ಕಾರ. ಮೊನ್ನೆ ನಮ್ಮ ಅಫಜಲ್ಪುರಕ್ಕ ಶಿವು ಪ್ರಸನ್ನ ಪಾಪೇಶ್ವರ್ ಬಂದಿರು. ಇವರು ಕಾಶಿ, ಅಯೋಧ್ಯ, ನೇಪಾಳ, ಚಾರಧಾಮ್ ಯಾತ್ರಾ ಬೈಕ್ ಮುಖಾಂತರ ಹೊಂಟಿರು. ಇವರು ರೈಡ್ ಜೊತೆನೆ ಒಂದು ಅಭಿಯಾನ ಮಾಡುತ್ತಿರು. ಆ ಅಭಿಯಾನ ಏನಪ್ಪಾ ಅಂತಂದ್ರ ಕಾಡು ಬೆಳೆಸಿ ನಾಡು ಉಳಿಸಿ. ಇವರ ಈ ಅಭಿಯಾನ ನಮ್ಮ ಅಫಜಲ್ಪುರದಿಂದ ಚಾಲೂ ಮಾಡಿದೆವು. ಅದ್ರ ಜೊತೆನೆ ಇವರು ಅರಣ್ಯ ಇಲಾಖೆಲಿಂತ ಒಂದ್ ಸ್ವಲ್ಪ ಬೀಜ ತಂದಿರು. ಆ ಬೀಜಗಳೆಲ್ಲ ಅಲ್ಲಿ ನಿಂತಂತ ಎಲ್ಲಾ ಮಂದಿ ಕೊಟ್ರು. ಕಾಡು ಗಿಡ ಮರಗಳಿಂದ ನಮಗೆ ಏನೇನ್ ಲಾಭ ಅದ ಅಂತ ಎಲ್ಲರಿಗೂ ತಿಳಿಸಿದ್ರು. ನಮ್ಮ ಉತ್ತರ ಕರ್ನಾಟಕ ರೈಡರ್ಸ್ ಅಸೋಸಿಯೇಷನ್ ಸದಸ್ಯರ ತನಕ ಹೇಳ್ಕೊಳಕ ಬಹಳ ಖುಷಿ ಆಗ್ತದ. UK Riders ಕಡೆ ಅಂತ ಎಲ್ಲರಿಗೂ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ನಮಸ್ಕಾರ.
ಸರ್ಕಲ್ ಹತ್ರ ಒಂದು ಅಭಿಯಾನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಇಲ್ಲೆಲ್ಲ ನಮ್ಮ ರಮೇಶ್ ಅಣ್ಣ ಮತ್ತು ನಮ್ಮ ಶ್ರೀಧರ್ ಅಣ್ಣ ಎಲ್ಲರೂ ಬಂದಿದ್ದರು. ಇಲ್ಲಿಂದ ಒಂದು ಅಭಿಯಾನ ಜನರಿಗೆ ಒಂದು ಜಾಗೃತಿಗೊಳಿಸಿ ಇಲ್ಲಿಂದ ಮತ್ತೆ ಮುಂದೆ ಹೋಗ್ತೀವಿ. ಇವತ್ತು ಕಲಬುರಗಿ ಹೋಗೋಣ. ಕಲಬುರಗಿ ಅಲ್ಲೊಂದು ಮೀಟಪ್ ಮಾಡೋಣ. ಅಲ್ಲಿ ಸ್ವಲ್ಪ ಜನಗಳಿಗೆ ಇದ್ರ ಬಗ್ಗೆ ತಿಳಿಸೋಣ.
ಸ್ವಲ್ಪ ಸ್ವಲ್ಪ ರಮೇಶಣ್ಣ. ರಿಟರ್ನ್ ಅಂದ ಗುರು.
ಆಗುತ್ತೆ, ಒಂದು ತಿಂಗಳು ಆಗತ್ತೆ ರೀ. ಕಲಬುರಗಿ ಅಜ್ಲಾಪುರಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಬಂದು ಈ ರೈಡಿಗೆ ತುಂಬ ಸಪೋರ್ಟ್ ಮಾಡಿದರು. ತುಂಬ ಖುಷಿ ಆಯಿತು ಈ ಅಭಿಯಾನಕ್ಕೆ. ಅಜ್ಲಾಪುರಲ್ಲಿ ಅಲ್ಲಿ ಬಸ್ಸು ಸರ್ಕಲಾಗ ಅಲ್ಲಿ ಒಂದು ಮೀಟಿಂಗ್ ಅಪ್ ಮಾಡಿ ಎಲ್ಲರೂ ಸೇರಿ ಇಲ್ಲಿ ಅಜ್ಜಲ್ಪುರದಾಗ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಮಲ್ಲೂರಲ್ಲಿ ಕಾಯ್ಕೊಂತಾರೆ ಪಾಪ, ಭಾಳ ಹೊತ್ತಾಯ್ತು. ನಾವು ಇಲ್ಲೇ ಒಂದು 3 ಗಂಟೆ 4 ಗಂಟೆಗೆ ಬಂದ್ವಿ. ಶಶಿ ಸರ್ ಸಲಾಗ ಸ್ವಲ್ಪ ಲೇಟ್ ಆಯ್ತು. ಅವ್ರು ಬರೋವರ್ಗೆ ಇದ್ಬಿಟ್ಟು ಆಮೇಲೆ ಅವ್ರನ್ನೆಲ್ಲರೂ ಎಲ್ಲರೂ ಮೀಟಾಗಿ ಹೋಗ್ತಾಯಿದ್ದೀವಿ. ಇವಾಗ ಎಲ್ಲ ಊಟ ಆಯಿತು. ಇವಾಗ ಸೀದಾ ಕಲಬುರ್ಗಿ ಹೋಗಿ ಅಲ್ಲಿ ವಸ್ತಿಯಾಗಿ ನಾಳೆ ಶರಣ ಬಸವೇಶ್ವರ ದೇವಸ್ಥಾನದಿಂದ ಅಲ್ಲಿಂದ ಒಂದು ಮೀಟಪ್ ಮಾಡ್ಕೊಂಡು ಅಲ್ಲಿಂದ ರೈಡ್ ಸ್ಟಾರ್ಟ್ ಮಾಡೋಣ. ಇವಾಗ ಸೀದಾ ಕಲಬುರ್ಗಿ ಹೋಗೋಣ.
ನೋಡಿಲ್ಲ, ಏನು ಫೋನ್
ಕೇದಾರ್ನಾಥ್ ರೀ, ಕೇದಾರ್ನಾಥ್.
ಎಲ್ಲಿ ಕೆದ್ರ ಯಾ ಎಷ್ಟ್ ಹೋದ್ರಿ?
ಹಾಂ ಆಗತ್ತೆ, ಒಂದು ವೀಕ್ ಮೇಲೆ ಆಗತ್ತೆ.
ಎಷ್ಟ್ ಹೋದ್ರಿ? ಒಂದ್ ವೀಕ್ ಆತನ್ರಿ.
ಹಾಂ
ರೇಟ್ ಚಾಲು ಮಾಡ್ರಿ.
ಹಾಂ
ಅಣ್ಣ, ನೀ ಚಾಲ ಮಾಡೋ ನಿನ್ ಲೈಟ್ಗಳು.
ಹಾಂ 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 ಹಾಂ
ಇಲ್ಲೇ.
ಫುಲ್.
ಸುಮ್ ಕೂಡು ಯಪ್ಪ, ಕೆಲ್ಸ ಇರ್ತದ್ರಾಗ.
ಮತ್ತೆ ಏಟ್ ಮಾಡ್ಬೇಕಾಗ್ತದ.
ಹಾಂ, ಹೋಗಿ ಬರ್ತೀವಣ್ಣ. ಹಾಂ.
ಚೇನ್ ಚೇನ್ ಹಾಕೋರಿ, ಚೇನ್.
ಹಾಂ ಅಣ್ಣ.
ಚೇನ್ ಹಾಕೋರಿ, ಒಳಗಿಂದ ಏನೋ ಬೀಳಂಗದ.
ಏನ?
ಒಳಗಿಂದ ಬೀಳಂಗದ ಏನ್ರ ಒಲೆ.
ಹಾಂ, ಬರ್ತೀವಿ ಸರ್ ಹಂಗಾರೆ. ಹಾಂ ಅಣ್ಣ.
ಅದೇ ನೋಡು ಗಡ್ಡಿ ನಿಮ್ಮ ಕೈಯ.
ತೊಗರೆ ನಾಡು ಕಲಬುರಗಿ ಸುಸ್ವಾಗತ.
ಅಪ್ಪ ಈ ಒಂಥರ ಯಾವಾಗ ಒಂದು ರೀಚಾರ್ಜ್ ಲೆವೆಲ್ ಬರ್ತಾ ಇದೀವಿ.
ಹಾಂ, ನಮಸ್ಕಾರ ಅಣ್ಣ. ಹಾಂ ರೀ.
ಹಾ, ಆರಾಮ್.
ಸೌಕಾರ.
ಇವನವ್ರೆ.
ಹಾಂ, ಇಲ್ಲ ಅಲ್ಲಿ ಮತ್ತೆ ಅಲ್ಲಿ ಇದು ಮಾಡಿದ್ರಲ್ಲ.
ಇವ ನಮ್ ಫ್ರೆಂಡ್ ಪ್ರಸನ್ನ ಅಂತೇಳಿ, ಫಸ್ಟ್ ಟೈಮ್ ಬಂದಿರೋದು. ಹೌದು ಬ್ರೋ. ಅಲ್ಲ, ಇಲ್ಲಿ ನಮ್ಮ ಇದಕ್ಕೂ ಫಸ್ಟ್ ಟೈಮ್ ಬಂದಿರೋದು. ಮುಂಚೆ ಎಲ್ಲ ಬೇರೆ ಕಡೆ ಬಂದಿದ್ದ. ಏನ್ ಸಾಕರ, ಸಾರಿ ಲೇಟ್ ಆಗ್ಬಿಡ್ತು.
ಅಬ್ಬಾ ಅಬ್ಬಾ ಅಬ್ಬಾ.
ಸಾರಿ ಲೇಟ್ ಆಯ್ತು. ಅಲ್ಲಿ ಆಗ ಇವ್ರ ದೋಸ್ತುಗಳು ಇದಾರೆ, ಬಿಡುವಲ್ರು ಅಲ್ಲಿ, ಹಂಗಾಗಿತ್ತು. ಸರಿ ಸರಿ.
ನಮ್ಮ ವಿನೋದ್ ಬೈ ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಬಂದಾರ. ಇಲ್ಲೊಂದು ಬೆಳಗ್ಗೆ ನಾಳೆ ಒಂದು ಮೀಟಪ್ ಮಾಡೋಣ ರೀ. ಇಲ್ಲೊಂದು ಶರಣ ಬಸವೇಶ್ವರ ದೇವಸ್ಥಾನ ಹತ್ರ ಇಲ್ಲೊಂದು ಮೀಟಪ್ ಮಾಡ್ಕೊಂಡು ಹೋಗೋಣ.
ಯಾರು ಗಂಟೆ?
ಇನ್ನು ಬಲಕ್ಕೆ ಬರ್ಬೇಕಿತ್ತು ನೀನು. ಹಾಂ, ಹೋಗುತ್ತಾಳ, ಹೋಗ ಹಿಂಗೆ.
ತಗೋಬೇಕು.
ಹಾಂ ಸರಿ, ಇರ ಹಂಗೆ ಇರ್ಬಿಡು, ಜಾಗ ಐತಿ.
ಹಾ.